ಅಬಕಾರಿ ಸಚಿವರ ವಿರುದ್ಧ ಪೆನ್ಡ್ರೈವ್ ಬ್ರಹ್ಮಾಸ್ತ್ರ ಪ್ರಯೋಗಿಸಿದ ವಿಪಕ್ಷಗಳು. ಸಚಿವರ ರಾಜೀನಾಮೆಗೆ ಆಗ್ರಹಿಸಿ ವಿಪಕ್ಷ ನಾಯಕರು ಅಹೋರಾತ್ರಿ ಧರಣಿಯನ್ನು ನಡೆಸಿದ್ದಾರೆ. ಅಬಕಾರಿ ಸಚಿವರ ವಿರುದ್ಧ ಕೇಳಿ ಬಂದಿರತಕ್ಕಂಥ ಒಂದು ಭ್ರಷ್ಟಾಚಾರ ಆರೋಪ ಇದು. ಅಬಕಾರಿ ಸಚಿವರಿಗೆ ಮತ್ತಷ್ಟು ಕಂಟಕ ಹಾಗಾದ್ರೆ ಎದುರಾಗತ್ತಾ ಈ ಒಂದು ಪೆನ್ ಡ್ರೈವ್ ದಾಖಲೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ? ಪೆನ್ ಡ್ರೈವ್ ಸಮೇತ ಸದನದಲ್ಲಿ ಆರೋಪ ಮಾಡಿರತಕ್ಕಂಥ ವಿಪಕ್ಷ ನಾಯಕರು ಇಂದು ವಿಶೇಷ ಅಧಿವೇಶನದ ಕೊನೆಯ ದಿನದ ಒಂದು ಕಲಾಪ ನಡೆಯುತ್ತೆ. ನಿನ್ನೆ ಸದನದಲ್ಲಿ ಭ್ರಷ್ಟಾಚಾರದ ಬಗ್ಗೆ ವಿಪಕ್ಷಗಳು ಪ್ರಚಾರ ಮಾಡಿತ್ತು. ಯಾರು ಎಷ್ಟು ಕೋಟಿ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಪ್ರಸ್ತಾಪ ಮಾಡಲಾಗಿತ್ತು. ಇಂದು ಕೂಡ ಸಚಿವರ ವಿರುದ್ಧ ಮುಗಿಬಿದ್ದು ರಾಜೀನಾಮೆಗೆ ಒತ್ತಾಯ ಮಾಡತಕ್ಕಂಥ ಒಂದು ಸಾಧ್ಯತೆ ಕಂಡು ಬರ್ತಾ ಇದೆ. ಸೂಕ್ತ ಸಮಯದಲ್ಲಿ ಸೂಕ್ತ ದಾಖಲೆ ಬಿಡುಗಡೆ ಮಾಡ್ತೇನೆ ಅಂತ ಸಚಿವರು ಹೇಳ್ತಾ ಇದ್ದಾರೆ. ವಿಪಕ್ಷಗಳ ಈ ಒಂದು ಟೀಕೆ ಆರೋಪದಿಂದ ಸರ್ಕಾರಕ್ಕೂ ಕೂಡ ಡ್ಯಾಮೇಜ್ ಆಗ್ತಕ್ಕಂಥ ಒಂದು ಸಾಧ್ಯತೆಗಳಿದ್ದಾವೆ. ಹೀಗಾಗಿ ವಿಪಕ್ಷಗಳ ಟೀಕೆ ಆರೋಪಗಳಿಗೆ ಸೂಕ್ತ ಉತ್ತರ ನೀಡ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಕಾಡ್ತಾ ಇದೆ ಈಗ. ಇಲ್ದಿದ್ರೆ ಪರಿಸ್ಥಿತಿ ಮತ್ತಷ್ಟು ಕಠಿಣ ಆಗಬಹುದು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಸಚಿವರು ಇದ್ದಾರೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಅಹೋರಾತ್ರಿ ಧರಣಿ ಕೂಡ ಮಾಡಿದ್ದಾರೆ ವಿಪಕ್ಷಗಳು. ಇಂದು ವಿಶೇಷ ಅಧಿವೇಶನದ ಒಂದು ಕೊನೆಯ ದಿನ. ಆದರೆ ಸದನದ ಒಳಗಿನ ವಾತಾವರಣ ಮಾತ್ರ ಇನ್ನೂ ಕೂಡ ಬಿಸಿಬಿಸಿಯಾಗಿದೆ. ಅಬಕಾರಿ ಸಚಿವರ ವಿರುದ್ಧ ವಿಪಕ್ಷಗಳು ಪೆನ್ ಡ್ರೈವ್ ಬ್ರಹ್ಮಾಸ್ತ್ರ ಪ್ರಯೋಗಿಸಿದ್ದು ಇಡೀ ಕಲಾಪವೇ ಅದರ ಸುತ್ತ ಸುತ್ತುತ್ತಾರೆ. ನಿನ್ನೆ ಸದನದೊಳಗಡೆ ಭ್ರಷ್ಟಾಚಾರದ ಒಂದು ಗಂಭೀರ ಆರೋಪಗಳನ್ನ ಮಾಡಿದ ವಿಪಕ್ಷ ನಾಯಕರು ಯಾರು ಎಷ್ಟು ಕೋಟಿ ಮಾಡಿದ್ದಾರೆ ಅನ್ನೋದ್ರವರೆಗೆ ಪ್ರಸ್ತಾಪ ಮಾಡಿದ್ದಾರೆ. ಪೆನ್ ಡ್ರೈವ್ ಸಮೇತ ಆರೋಪ ಮಾಡಿದ್ರಿಂದ ಸರ್ಕಾರಕ್ಕೂ ಕೂಡ ಒತ್ತಡ ಜಾಸ್ತಿ ಆಗ್ಬಿಟ್ಟಿದೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಸಚಿವರ ರಾಜೀನಾಮೆ ಬೇಕು ಅಂತ ವಿಪಕ್ಷಗಳು ಅಹೋರಾತ್ರಿ ಧರಣಿಗೆ ಇಳಿದಿರ್ತಕ್ಕಂಥದನ್ನ ನೀವು ಗಮನಿಸ್ತಾ ಇದ್ದೀರಿ. ಇಂದು ಕೂಡ ಇದೇ ವಿಚಾರ ಮತ್ತೆ ಸದನದಲ್ಲಿ ಸದ್ದು ಮಾಡ್ತಕ್ಕಂಥ ಎಲ್ಲಾ ಲಕ್ಷಣಗಳು ಕಂಡು ಬರ್ತಾ ಇದೆ. ವಿಪಕ್ಷಗಳು ಸಚಿವರ ವಿರುದ್ಧ ಮುಗಿಬಿದ್ದು ರಾಜೀನಾಮೆಗೆ ಒತ್ತಾಯ ಮಾಡ್ತಕ್ಕಂಥ ಸಾಧ್ಯತೆ ಕೂಡ ಇದೆ ಇವತ್ತು. ಮತ್ತೊಂದು ಕಡೆ ಸೂಕ್ತ ಸಮಯದಲ್ಲಿ ಸೂಕ್ತ ದಾಖಲೆ ಬಿಡುಗಡೆ ಮಾಡ್ತೇನೆ ಅಂತ ಅಬಕಾರಿ ಸಚಿವರು ಹೇಳ್ಕೊಂಡಿದ್ದಾರೆ. ಅಂದ್ರೆ ಪೆನ್ ಡ್ರೈವ್ ವಿಚಾರದಲ್ಲಿ ಸಚಿವರು ಮೌನ ಮುರಿದು ಪ್ರತಿಯುತ್ತರ ಕೊಡ್ತಾರಾ ಅಥವಾ ಇನ್ನಷ್ಟು ದಿನ ಕಾಯಿಸ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಎದುರಾಗಿದೆ. ಯಾಕಂದ್ರೆ ಆರೋಪಗಳಿಗೆ ಸ್ಪಷ್ಟ ಉತ್ತರ ಕೊಡದೆ ಹೋದ್ರೆ ರಾಜಕೀಯವಾಗಿ ಪರಿಸ್ಥಿತಿ ಮತ್ತಷ್ಟು ಕಠಿಣ ಆಗುವಂಥ ಸಾಧ್ಯತೆಗಳಿದೆ ಅನ್ನುವಂಥ ಒಂದು ಲೆಕ್ಕಾಚಾರ ಕೂಡ ನಡೀತಾ ಇದೆ. ಒಟ್ಟಾರೆ ಹೇಳಬೇಕು ಅಂದ್ರೆ ವಿಪಕ್ಷಗಳ ಆರೋಪ ಟೀಕೆಗಳಿಂದ ಸರ್ಕಾರಕ್ಕೂ ಕೂಡ ಡ್ಯಾಮೇಜ್ ಆಗ್ತಕ್ಕಂಥ ಸಾಧ್ಯತೆಗಳಿದ್ದಾವೆ. ವಿಶೇಷ ಅಧಿವೇಶನದ ಕೊನೆಯ ದಿನ ಅನ್ನೋದ್ರಿಂದ ಇಂದು ನಡೀತಕ್ಕಂಥ ಒಂದು ಪ್ರತಿಯೊಂದು ಮಾತು ಪ್ರತಿಯೊಂದು ನಿರ್ಧಾರ ರಾಜಕೀಯವಾಗಿ ಬಹಳ ಮಹತ್ವವನ್ನ ಪಡೆದುಕೊಳ್ತಾ ಇದೆ. ಸಚಿವರು ದಾಖಲೆ ಬಿಡುಗಡೆ ಮಾಡಿ ಕ್ಲೀನ್ ಚಿಟ್ ತಗೊಳ್ತಾರಾ ಅಥವಾ ಪೆನ್ಡ್ರೈವ್ ರಾಜಕಾರಣ ಇನ್ನಷ್ಟು ದಿನ ರಾಜ್ಯ ರಾಜಕೀಯವನ್ನ ಕಾಡ್ತಾ ಇರುತ್ತಾ, ಎಲ್ಲವನ್ನ ಕಾದ್ ನೋಡಬೇಕಾಗಿದೆ.
ಅಬಕಾರಿ ಸಚಿವರಿಗೆ, ಅಬಕಾರಿಯಲ್ಲಿ ಲೂಟಿ ಮಾಡುತ್ತಿರುವ ಸರ್ಕಾರಕ್ಕೆ ಕೊಡಲೇಬೇಕು, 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 ಕೊಡಲೇಬೇಕು. ರಾಷ್ಟ್ರ Congress ಸರ್ಕಾರಕ್ಕೆ, ರಾಷ್ಟ್ರ ಅಬಕಾರಿ ಸಚಿವರಿಗೆ, ಲೂಟಿ ಮಾಡುತ್ತಿರುವ ಸರ್ಕಾರಕ್ಕೆ, ಅಬಕಾರಿ ಇಲಾಖೆಯಲ್ಲಿ ಲೂಟಿ ಮಾಡುತ್ತಿರುವ ಸಚಿವರಿಗೆ, ಅಬಕಾರಿ ಭ್ರಷ್ಟ ಸಚಿವ ತಿಮ್ಮಾಪುರ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ.
ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಎಲ್ಲರೂ ನಿನ್ನೆ ಕಲಾಪ ಮುಗಿಸ್ಕೊಂಡು ಅಹೋರಾತ್ರಿ ಧರಣಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅಲ್ಲೇ ನಿದ್ರೆ ಕೂಡ ಮಾಡಿದ್ದಾರೆ, ಅದನ್ನ ಕೂಡ ಗಮನಿಸ್ತಾ ಇದ್ದೀರಿ. ಈಗ ಎಲ್ಲರೂ ಸೇರ್ಕೊಂಡು ಪೆನ್ ಡ್ರೈವ್ ಬ್ರಹ್ಮಾಸ್ತ್ರವನ್ನ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯ ಬೇಕು, ಇದನ್ನ ನಾವು ಸೂಕ್ತ ಸಮಯದಲ್ಲಿ ರಿಲೀಸ್ ಮಾಡ್ತೇವೆ ಅಂತ ಭ್ರಷ್ಟಾಚಾರದ ಒಂದು ಗಂಭೀರತೆ ಏನಿದೆ ಇದನ್ನ ನಾವು ಬಯಲಿಗೆಳಿತೀವಿ ಅನ್ನೋ ವಿಚಾರವನ್ನ ವಿಪಕ್ಷಗಳು ಮಾಡ್ತಾ ಇವೆ. ನಿನ್ನೆ ಸದನದೊಳಗಡೆ ಭ್ರಷ್ಟಾಚಾರದ ಗಂಭೀರ ಆರೋಪಗಳನ್ನ ವಿಪಕ್ಷ ನಾಯಕರು ಮಾಡಿದ್ದಾರೆ. ಯಾರು ಎಷ್ಟು ಕೋಟಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಪೆನ್ಡ್ರೈವ್ ಸಮೇತ ಆರೋಪ ಮಾಡಿದ್ರಿಂದ ಸರ್ಕಾರಕ್ಕೂ ಕೂಡ ಈಗ ಒಂದ್ ಕಡೆ ಒತ್ತಡ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಸಚಿವರ ರಾಜೀನಾಮೆ ಬೇಕೇ ಬೇಕು, ರಾಜೀನಾಮೆ ಅವರು ಕೊಡಲೇಬೇಕು ಅನ್ನೋದನ್ನ ಮುಂದಿಟ್ಕೊಂಡು ಈಗ ಧರಣಿ ಮಾಡ್ತಿರ್ತಕ್ಕಂಥದ್ದನ್ನ ನೀವು ಗಮನಿಸ್ತಾ ಇದ್ದೀರಿ.
ಸುಮಾರು 6,000 ಕೋಟಿ ಒಂದೊಂದು ಟ್ರಾನ್ಸ್ಫರ್ಗೆ 2ರಿಂದ 3 ಕೋಟಿ ರೂಪಾಯಿ ಈಗ ಲೋಕಾಯುಕ್ತದಲ್ಲೇ ಸಿಕ್ಕಾಕೊಂಡಿದ್ದಾರೆ. ಸುಮಾರು 6,000 ಕೋಟಿ ಒಂದೊಂದು ಟ್ರಾನ್ಸ್ಫರ್ಗೆ 2ರಿಂದ 3 ಕೋಟಿ ರೂಪಾಯಿ ಈಗ ಲೋಕಾಯುಕ್ತದಲ್ಲೇ ಸಿಕ್ಕಾಕೊಂಡಿದ್ದಾರೆ. 1.5 ಕೋಟಿ ಕೇಳಿ 25 ಲಕ್ಷ ಲಂಚ ತಗೊಂಡು ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಿದ್ದಾರೆ.
ಈಗಾಗಲೇ ಯಾರು ಸಿಕ್ಕಾಕೊಂಡಿದ್ದಾನೆ ಅವನು ಸುಮಾರು 80 ಈ ತರ 80 ಲೈಸೆನ್ಸ್ ಕೊಟ್ಟಿದ್ದಾನೆ. 80 ಲೈಸೆನ್ಸ್ ಅಂದ್ರೆ ಒಂದೊಂದು ಇದಕ್ಕೆ 2ರಿಂದ 3 ಕೋಟಿ ಅಂದ್ರೆ ಎಷ್ಟು ಕೋಟಿಗಳಾಗುತ್ತೆ? ಅಷ್ಟಿದ್ರೂ ಕೂಡ ಅದೆಲ್ಲ ಎಲ್ಲಿ ಕೋತತೆ? ಅಧಿಕಾರಿ ಏನನ್ನ 300-400 ಕೋಟಿ ಅವನೊಬ್ಬನೇ ತಿಂದಿದ್ದಾನೆ. ಅವ್ನು 300-400 ಕೋಟಿ ಅವನೊಬ್ಬನೇ ತಿನ್ನಕ್ಕಾಗುತ್ತಾ? ಸರ್ಕಾರ ಅಬಕಾರಿ ಮಂತ್ರಿಗಳಿಗೂ ಓದ್ತತೆ, ಮುಖ್ಯಮಂತ್ರಿಗೂ ಓದ್ತತೆ. ಇದೆಲ್ಲಾನು ಕೂಡ election ಗೆ ಈಗಾಗಲೇ Narendra Modi ಯವರು ಹಿಂದೆನೇ ಹೇಳಿದ್ದಾರೆ. ಮಹಾರಾಷ್ಟ್ರ ಚುನಾವಣೆ ನಡೆದಾಗ ಇಲ್ಲಿಂದ 700 ಕೋಟಿ ರೂಪಾಯಿ ಹಣವನ್ನ ಮಹಾರಾಷ್ಟ್ರಕ್ಕೆ ಕಳಿಸಿದ್ದಾರೆ Congress. ಈಗ ಅಸ್ಸಾಂಗೆ, ತಮಿಳುನಾಡಿಗೆ, ಕೇರಳಗೆ ಕಳ್ಸಕ್ಕೆ ಇಷ್ಟೊಂದು ಲೂಟಿಯನ್ನು ಹೊಡಿತಾ ಇದ್ದಾರೆ. ಎವಿಡೆನ್ಸ್ ಕೊಟ್ಟಿದ್ದೀನಿ. ಲೋಕಾಯುಕ್ತ ಮೇಲೆ ಕಂಪ್ಲೇಂಟ್ ಆಗಿದೆ, ಅವ್ರ ಮೇಲೆ ಆಡಿಯೋಗಳು ರಿಲೀಸ್ ಆಗಿದೆ. ಸ್ವತಃ ಜಿಲ್ಲಾಧಿಕಾರಿನೇ ಹೇಳಿದ್ದಾರೆ, ಅಬಕಾರಿ ಜಿಲ್ಲಾಧಿಕಾರಿ, ಹೌದು ನಾವು ಮಂತ್ರಿಗಳಿಗೆ ದುಡ್ಡು ಕೊಡಬೇಕು, ಮಂತ್ಲಿ ಪ್ರತಿ ಅಂಗಡಿಯಿಂದನೂ 15,000 20,000 ರೂಪಾಯಿ ಕಲೆಕ್ಟ್ ಮಾಡ್ತಾರೆ. ಅಂದ್ರೆ ಅದೇ ತಿಂಗಳಿಗೆ 300-400 ಕೋಟಿ ರೂಪಾಯಿ ಕಲೆಕ್ಟ್ ಮಾಡ್ತಾರೆ. ಇನ್ನ ಅಬಕಾರಿ ಹೊಸ ಲೈಸೆನ್ಸ್ ಕೊಡಬಾರ್ದು ಅಂತಿದ್ರೂ ಕೂಡ ಇದುವರೆಗೂ 2,000ಕ್ಕೂ ಹೆಚ್ಚು ಲೈಸೆನ್ಸ್ ಅನ್ನ ಕೊಟ್ಟಿದ್ದಾರೆ. ಇಷ್ಟು ದುಡ್ಡು ಎಲ್ಲೋಯ್ತು? ಇದು ಒಂದ್ ಕಡೆ ರಾಜ್ಯದಲ್ಲಿ ದುಡ್ಡಿಲ್ಲ ಅಂತೇಳಿ ಹಾಹಾಕಾರ, ಖಜಾನೆ ಖಾಲಿಯಾಗಿದೆ. ಇಲ್ಲಿ ಹೆಗ್ಗಣದ ರೀತಿಯಲ್ಲಿ ಸರ್ಕಾರದ ಹಣವನ್ನು ಲೂಟಿ ಹೊಡಿತಾ ಇದ್ದಾರೆ. ನಾವು ಮಂತ್ರಿಯ ರಾಜೀನಾಮೆ ಕೊಡಬೇಕು, ಇದು CBI ತನಿಖೆ ಆಗಬೇಕು, ಅಥವಾ ನ್ಯಾಯಮೂರ್ತಿಗಳಿಂದ ತನಿಖೆ ಆದರೆ ಮಾತ್ರ ನಾವು ಇದನ್ನ ವಾಪಸ್ ತೆಗಿತೀರಿ ಅಂದ್ರಿ. ಆದರೆ CM ಅವರು ಡೈರೆಕ್ಟಾಗಿ ಅವ್ರ ಪರವಾಗಿ ನಿಂತುಬಿಟ್ಟಿದ್ದಾರೆ. ನಾನು ಏನು ಕ್ರಮ ತೆಗೆದುಕೊಳ್ಳಲ್ಲ, ಸಾಕ್ಷಿ ಕೊಡಿ, ಸಾಕ್ಷಿ ಕೊಡಿ, ಸಾಕ್ಷಿ ಕೊಡಿ ಅಂತಾರೆ. ನಾನು ಕೇಳಿದೆ, ನೀವು ನಮ್ಮ ಮೇಲೆ 40% ಅಂತ ಆಪಾದನೆ ಮಾಡಿದ್ರಲ್ಲ, ಅವಾಗ ಏನು ಸಾಕ್ಷಿ ಕೊಟ್ಟಿದ್ರಿ? ನಾವಾದ್ರೂ ಆಡಿಯೋ ಸಾಕ್ಷಿ ಕೊಟ್ಟಿದ್ರಿ, ಲೋಕಾಯುಕ್ತ ಕೇಸ್ ಕೊಟ್ಟಿದ್ದೀರಿ, ಟ್ರ್ಯಾಪ್ ಆಗಿ 1.5 ಕೋಟಿ ಡಿಮ್ಯಾಂಡ್ ಮಾಡಿ 25 ಲಕ್ಷ ಇಸ್ಕೊಂಡಿರೋ ದಾಖಲೆಗಳನ್ನು ಕೊಟ್ಟಿದ್ದೀರಿ. ಇಷ್ಟಿದ್ರೂ ಕೂಡ ನೀವು ಅವ್ರ ಮೇಲೆ ಆಕ್ಷನ್ ಮಾಡಲ್ಲ ಅಂದ್ರೆ ಇದರಲ್ಲಿ ಮುಖ್ಯಮಂತ್ರಿ ಪಾಲಿದೆ. ಇದೆಲ್ಲ ರಾಹುಲ್ ಗಾಂಧಿಗೆ ಮತ್ತು ದುಡ್ಡು.